ಆತ್ಮೀಯ ರೈತ ಬಾಂಧವರೇ, ಎಲ್ರಿಗೂ ಸಹ ನಿಮ್ಮ ಪ್ರೀತಿಯ ಸಂದೀಪ್ ಮಾಡುವಂತಹ ಧನ್ಯವಾದಗಳು. ಇವತ್ತು ನಾವು ಒಬ್ಬ ಯಶಸ್ವಿ ರೈತರ ಹತ್ರ ಬಂದಿದ್ದೀವಿ. ಇವರು ನಂದಿ ಗ್ರಾಮದ ಒಬ್ಬ ರೈತರಾಗಿರ್ತಾರೆ. ಇವರ ಪರಿಚಯವನ್ನ ನನಗೆ ಮಾಡಿಕೊಡ್ತಾ ಇದ್ದೀನಿ.
ನನ್ನ ಹೆಸರು ಆಕಾಶ್ ಅಂತ, ನಂದಿ ವಿಲೇಜ್, ಚಿಕ್ಕಬಳ್ಳಾಪುರ ತಾಲೂಕು. ಮ್, ನಾನು civi B E civil engineering ಮಾಡಿದ್ದೀನಿ. Two thousand twenty two pass out ಬ್ಯಾಚ್ನ S S I T L Chikkaballapura ಅಲ್ಲೇ. ಇವಾಗ pomegranate two thousand twenty ಫೋರಲ್ಲಿ two thousand twenty three ಡಿಸೆಂಬರಲ್ಲಿ ನಾಟಿ ಮಾಡಿದ್ದೀನಿ. ಇವಾಗ ಫಸ್ಟ್ ಕ್ರಾಪ್ ಬಂದಿದೆ ನಂದು.
ಇವರು ಕೊನೆ ಐದು ತಿಂಗಳಿಂದ ನಮ್ಮ ಫೈಲೋ ಉಪಕರಣಗಳನ್ನ ಬಳಸ್ತಾ ಇದ್ದಾರೆ. Kairo ಇಂಟಿಗ್ರೇಟೆಡ್ ನ್ಯೂರೋ ಡಿವೈಸ್ ಅನ್ನ ಇವರು ಬಳಸ್ತಾ ಇದ್ದಾರೆ. ಈ ಒಂದು ಡಿವೈಸ್ ಇಂದ ಅವರಿಗೆ ಯಾವ್ಯಾವ ರೀತಿಯಾದಂತಹ ಸಹಾಯ ಆಗಿದೆ, ಹಾಗೇನೆ ಯಾವ್ಯಾವ ಹಂತದಲ್ಲಿ ಇವರಿಗೆ ಯಾವ್ಯಾವ ರೀತಿಯಾದಂತಹ ಉಪಯೋಗ ಆಗಿದೆ ಅನ್ನುವಂಥದ್ದನ್ನ, ಪ್ರಮುಖವಾಗಿ ದಾಳಿಂಬೆನಲ್ಲಿ ಸಕ್ಸಸ್ ಅನ್ನುವಂಥದ್ದು ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ರೆ, ನಮ್ಗೆ ಹೂಗಳು ಕಟ್ಟೋದ್ರಿಂದ. Flowering and fruit set stage ಅಲ್ಲಿ ಯಾವ ರೀತಿಯಾಗಿ ಇವರಿಗೆ ಸಹಾಯ ಮಾಡ್ತು, ಇವರಿಗೆ ಯಾವ ರೀತಿಯಾದಂತಹ ಸಜೆಷನ್ಗಳಿತ್ತು, ಅದಾದ ನಂತರ ಇವ್ರು ಹೇಗೆ ನಮ್ಮ ನ್ಯೂರೋ ಡಿವೈಸ್ ಅನ್ನ ಇಂಟಿಗ್ರೇಟ್ ಮಾಡ್ಕೊಂಡ್ರು ಅಂತೇಳಿ ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ. ಸರಿ.
ಇದು ನನ್ನ five five months five months ಆಯಿತು ಇನ್ನು ಲೈಕ್ ನ್ಯೂರೋ ಡಿವೈಸ್ ಹಾಕ್ಸ್ಕೊಂಡು. ಇವ್ರು ಫಸ್ಟು ನಾನು ಡಿವೈಸ್ ಹಿಂಗೆ ಇದ್ರ ಬಗ್ಗೆ ತಿಳ್ಕೊಂಡಾಗ ನಮ್ಮ ರಿಲೇಟಿವ್ಸ್ ಕೆಲವು ಕೆಲವು ಜನ ಮತ್ತೆ ನಮ್ಮ ಅಪ್ಪ ಫ್ರೆಂಡ್ ಒಬ್ರು ಹಾಕ್ಸಿದ್ರು. ಅವ್ರನ್ನ ಎಂಕ್ವೈರಿ ಮಾಡಿದೆ ನಾನು, ಲೈಕ್ ವರ್ಕ್ ಆಗುತ್ತಾ ಇದು ನಿಜವಾಗ್ಲೂ, ಏನಾದರೂ ಲೈಕ್ ಯೂಸ್ ಇದೆಯಾ ಅಂತ. ಅವರಿಲ್ಲ, ಪರ್ಫೆಕ್ಟ್ ವರ್ಕ್ ಆಗುತ್ತೆ ನಿಂಗೆ, ಆಲ್ಮೋಸ್ಟ್ ಫರ್ಟಿಗೇಷನ್ಸ್ ಇಂದ ಹಿಡಿದು ಪೆಸ್ಟಿಸೈಡ್ಸ್ ಇಂದ ಹಿಡಿದು ಫಂಗಿಸೈಡ್ಸ್ ಇಂದ ಹಿಡಿದು ಎಲ್ಲ ಏನೇನು ಯಾವ್ಯಾವ ಶೆಡ್ಯೂಲ್ ಏನೇನು ಮಾಡಬೇಕು ಅಂತ ಎಲ್ಲ ತೋರಿಸುತ್ತೆ, ಚೆನ್ನಾಗಿದೆ, ಯೂಸ್ ಮಾಡ್ಬೋದು ಅಂತ ಹೇಳಿದ್ರು. ಆಮೇಲೆ ನಾನು ಹಾಕ್ಸ್ಕೊಂಡೆ ಇದು ಡಿವೈಸ್. ಇವರು ಇವರೇ ಬಂದು ಇನ್ಸ್ಟಾಲೇಷನ್ ಎಲ್ಲ ಮಾಡ್ಕೊಟ್ರು. ಲೈಕ್ ಕಂಪ್ಲೀಟ್ ಗೈಡ್ ಗೈಡ್ ಮಾಡಿದ್ರು. Five three four three to four days ಎಲ್ಲ ಕಂಪ್ಲೀಟ್ ಇನ್ಸ್ಟಾಲೇಷನ್ ಸೆಟಪ್ ಎಲ್ಲ ಕನೆಕ್ಟ್ ಎಲ್ಲ ಮಾಡ್ಕೊಟ್ರು. ಅವಾಗ ನಾನು ಕಂಟಿನ್ಯೂಸ್ ಫಸ್ಟ್ ನಾನು ಫ್ಲವರಿಂಗ್ ಫ್ಲವರಿಂಗ್ ಸ್ಟೇಜಿಂದ ಮುಂಚೆನೆ ಹಾಕ್ಸ್ಕೊಂಡೆ. ಎತ್ರೆಲ್ ಮಾಡಿ ಎತ್ರೆಲ್ ಮಾಡಿದ್ದಾದ್ಮೇಲೆ ನಂಗೆ ಎಷ್ಟೊಂದ್ ಜನ ಹೇಳಿದ್ರು, ಲೈಕ್ ಫಸ್ಟ್ ವಾಟರ್ ಕೊಡ್ತಿರಲ್ಲ ಆವಾಗ ಫಸ್ಟ್ ಕಂಟಿನ್ಯೂಸ್ ಒಂದ್ ವಾರ ನೀರ್ ಕೊಟ್ಬಿಡು ಚೆನ್ನಾಗೆ, ಚೆನ್ನಾಗಿ ಫಸ್ಟ್ ಗಿಡ ಎಲ್ಲ ಸ್ಟ್ರೆಸ್ ಎಲ್ಲ ಹೊಟ್ಟೋಗ್ಬೇಕು ಅಂತ ಹೇಳಿದ್ರು. ಆಮೇಲೆ ಆದ್ರೆ ನಾನು ಈ ಡಿವೈಸ್ ಅಲ್ಲಿ ಏನ್ ತೋರಿಸ್ತಾ ಇದ್ ಗೊತ್ತಾ, ಲೈಕ್ ನಾನು ಹಾಫ್ ಅನ್ ಅವರ್ ಇಲ್ಲ ಒನ್ ಅವರ್ ನೀರ್ ಬಿಟ್ಟಿದ ತಕ್ಷಣ ಅದು ಲೈಕ್ ಸೆನ್ಸರ್ಸ್ ಹಾಕಿರ್ತಾರೆ ಅವರು, ಏಟ್ ಇಂಚ್ ಒಂದು ಮತ್ತೆ forty fourteen sixteen inch sixteen ಇಂಚ್ಗೆ ಒಂದು ಸೆನ್ಸರ್ ಹಾಕಿರ್ತಾರೆ. ಆ ಸೆನ್ಸರ್ ಏನ್ ತೋರಿಸ್ತಾ ಇತ್ತು ಅಂದ್ರೆ ಸಾಕು ನೀರು, ಮ್ಯಾಕ್ಸಿಮಮ್ ಟೂ ವೆಟ್ ಅಂತ ತೋರಿಸ್ತಾ ಇರುತ್ತೆ. ಲೈಕ್ ಅಡಿಕ್ವೆಂಟ್ ಎಷ್ಟು ಬೇಕು, ಆ, ಜಾಸ್ತಿ ಎಷ್ಟು ಬೇಕು ಅದೆಲ್ಲ ಅದೇ ತೋರಿಸ್ತಾ ಇರುತ್ತೆ. ಲೈಕ್ ಅಡಿಕ್ವೆಂಟ್ ಬಂದಾಗ ಅದು ಸೆನ್ಸರ್ ಅದು ಲೈಕ್ ಮೀಟರ್ ಗ್ರೀನ್ ಬಂದಿರುತ್ತೆ. ನಾವು ಜಾಸ್ತಿ ತೇವ ಆದಾಗ ರೆಡ್ಗೆ ಹೋಗಿರುತ್ತೆ. ಲೈಕ್ ಅಕಸ್ಮಾತ್ ಡ್ರೈ ಆಗಿದ್ದಾಗ ಎಲ್ಲೋಗ್ ಬಂದಿರುತ್ತೆ. ಸೊ ಅದನ್ನ ನೋಡ್ಕೊಂಡು ವೆರಿ ಈಸಿ, ಯಾರು ಲೈಕ್ ಏನು ಗೊತ್ತಿಲ್ದಿದ್ರು, ಫೋನ್ ಆಪರೇಟ್ ಮಾಡಕ್ ಗೊತ್ತಿಲ್ದಿದ್ರು ಕೂಡ ಅದನ್ನ ನೋಡ್ಕೊಂಡು ನೀರ್ ಬಿಟ್ಕೊಬೋದು. ಸೊ ಆ ನೀರ್ ಬಿಟ್ಟಿದ್ದಕ್ಕೆ ನಂಗೆ ಫ್ಲವರಿಂಗ್ ಚೆನ್ನಾಗಾಯ್ತು. ಇವಾಗ ಬೇರೆಯವ್ರು ಹೇಳ್ದಂಗೆ ಮಾಡಿದ್ರೆ ನಾನು ಬರೀ ಚಿಗುರೆ ಬರ್ತಿತ್ತು, ಎಲ್ಲ ಹೊಸ ಹೊಸ ಶೂಟ್ಸೇ ಬರ್ತಿತ್ತು. ಅದರಿಂದ ನಂಗೆ ಜಾಸ್ತಿ ಫ್ಲವರ್ಸ್ ಬಂತು. ಆಲ್ಮೋಸ್ಟ್ ನಂಗೆ ಒಂದ್ ನಾನ್ನೂರು ಐನೂರು ಹೂವು ಬಂದಿತ್ತು ಒಂದ್ ಇದಕ್ಕೆ.
ಅದೆಲ್ಲ ಲೈಕ್ ಮತ್ತೆ ನಾನು ತಿನ್ನಿಂಗ್ ಮಾಡಿಸಿದೆ. ಆಲ್ಮೋಸ್ಟ್ ನಂದು ಒಂದೊಂದು ಗಿಡದಲ್ಲಿ ಟೂ ಹಂಡ್ರೆಡ್ ಟೂ ಫಿಫ್ಟಿ ಕಾಯಿ ಸೆಟ್ ಆಗಿತ್ತು. ಆಮೇಲೆ ಎಲ್ಲ ತಿನ್ನಿಂಗ್ ಮಾಡಿಸಿ ಲಾಸ್ಟಿಗೆ ಇನ್ನ ಮಾಡಕ್ ಮನ್ಸ್ ಬರ್ದಿರ ನೂರು, ನೂರ ಇಪ್ಪತ್ತು, ಎಂಬತ್ತು, ಎಂಬತ್ತಿಂದ ನೂರ ನಲ್ವತ್ತವರೆಗೂ ಇದೆ ನನ್ನ ತೋಟದಲ್ಲಿ ಒಂದೊಂದು ಗಿಡಕ್ಕೆ ಕಾಯಿ. So you like basic basic step ಅಲ್ಲಿ ಏನೇನ್ ಫರ್ಟಿಗೇಷನ್ ಮಾಡಬೇಕು, ಮತ್ತೆ ಕ್ಲೈಮೇಟ್ ಕ್ಲೈಮೇಟ್ ಅನಾಲಿಸಿಸ್ ಮಾಡುತ್ತೆ. ಲೈಕ್ ಇವರು ನನ್ಗೆ ಬೇರೆ ಇನ್ನೊಂದು ಡಿವೈಸ್ ಕನೆಕ್ಟ್ ಮಾಡ್ಕೊಟ್ಟಿದ್ದಾರೆ. ಅದ್ರದ್ದು ಒಂದು ಕಿಲೋಮೀಟರ್ ರೇಡಿಯಸ್ ಇದೆ ಅದು. ಅದು Kairo ಅಂತ ಒಂದು ಡಿವೈಸ್ ಬರುತ್ತೆ ಇವ್ರದೇ ಅದು. ಲೈಕ್ ಅದರಲ್ಲಿ ನಿಮ್ಗೆ ರೈನ್ ರೈನ್ ಗಾಜ್ ಇಂದ ಹಿಡಿದು ಲೈಕ್ ವಿಂಡ್ ಸ್ಪೀಡು, ಹ್ಯೂಮಿಡಿಟಿ ಎಲ್ಲ ಎಲ್ಲ ಇರುತ್ತೆ ಅದು ಡಿವೈಸ್. ಲೈಕ್ ಇನ್ಬಿಲ್ಟ್ ಎಲ್ಲ ಅದು. ಲೈಕ್ ನಿಮ್ಗೆ ಅಟ್ಮಾಸ್ಫಿಯರ್ ಒಂದು ಮಿನಿ ಮೆಟ್ರಾಲಜಿಕಲ್ ಸ್ಟೇಷನ್ ತರ ಇರುತ್ತೆ ಅದು. ಆದ್ರೆ ಅದನ್ನ ಒಂದು ಕನೆಕ್ಟ್ ಮಾಡ್ಕೊಟ್ಟಿದ್ದಾರೆ ನಮ್ಗೆ. ಸೊ ಎಲ್ಲ ನಂಗೆ ಕಂಪ್ಲೀಟ್ ಡೇಟಾ ಬರುತ್ತೆ. ಇವತ್ತು ಎಷ್ಟು ಮಳೆ ಆಗಿದೆ, ಟೈಮ್ ಕ್ಲೈಮೇಟ್ ಎಷ್ಟಿದೆ, ಏರ್ ಏರ್ ಸ್ಪೀಡ್ ಎಷ್ಟಿದೆ, ಲೈಕ್ ವಿಂಡ್ ಸ್ಪೀಡ್ ಎಷ್ಟಿದೆ, ಹ್ಯೂಮಿಡಿಟಿ ಎಷ್ಟಿದೆ, ಲೈಕ್ ಯಾರು ಈ ಈ ಕ್ಲೈಮೇಟಿಕ್ ಕಂಡೀಷನ್ಸ್ಗೆ ಯಾವ ಡಿಸೀಸ್, ಯಾವ ಫಂಗಸ್, ಯಾವ ಪೆಸ್ಟ್ ಯಾವ್ದು ಬರ್ಬೋದು ಅನ್ನೋ ಪ್ರೆಡಿಕ್ಟ್ ಮಾಡುತ್ತೆ ಇದು. ಲೈಕ್ ಬಿಫೋರ್ ನಿಮ್ಗೆ ಒನ್ ಡೇ ಮುಂಚೆನೆ ಅವತ್ತೇ ಪ್ರೆಡಿಕ್ಟ್ ಮಾಡುತ್ತೆ. ಸೊ ನಾವು ಪ್ರಿಕಾಷನರಿ ಸ್ಪ್ರೇಸ್ ತಗೊಳೋದ್ರಿಂದ, ಈ ಪ್ರಿಕಾಷನರಿ ಸ್ಪ್ರೇಸ್ ತಗೊಳೋದ್ರಿಂದ ನೀವು ಆ ಡಿಸೀಸ್ ಬರ್ದಿರೋ ನಾವು ನೋಡ್ಕೊಬೋದು ಫಸ್ಟೇ. ಸೊ ಇವಾಗ ನಮ್ಗೆ ಎಷ್ಟೋ ಇವಾಗ ನನ್ಗೆ ಏನು ಗೊತ್ತಿಲ್ಲ, ನಾನು ಬಿ ಸಿವಿಲ್ ಇಂಜಿನಿಯರಿಂಗ್ ಮಾಡಿ ಒಬ್ಬ ನಮ್ಮ ಮನೆಯಲ್ಲೆಲ್ಲ ಅಗ್ರಿಕಲ್ಚರ್ ಮಾಡಿದ್ರು ನಂಗೆ ಲೈಕ್ ಜೀರೋ ನಾಲೆಜ್ ಅಗ್ರಿಕಲ್ಚರ್ ಬಗ್ಗೆ. ನಾನು ಕಾಲೇಜ್ಗೆ ಹೋಗ್ತಿದ್ದೆ, ಬರ್ತಿದ್ದೆ. ಸೊ ಈ ಡಿವೈಸ್ ಹಾಕ್ಸ್ಕೊಂಡ್ಮೇಲೆ ಲೈಕ್ ಪ್ರತಿ ಒಂದು ಈಗ ಯಾವ್ದೋ ನೀವು ಫಂಗಿಸೈಡ್ ತಗೊಂಡ್ಬರ್ತೀರಾ, ನಿಮ್ಗೆ ಸ್ಪ್ರೇ ಕಾಸ್ಟ್ ಉಳ್ಸಕ್ಕೆ ಎರಡ್ ಎರಡು ಮಿಕ್ಸ್ ಮಾಡ್ತಾರೆ ಎಷ್ಟೊಂದ್ ಜನ. ಆದ್ರೆ ಅದು ಕಾಂಪೇಟಬಿಲಿಟಿ ಒಂದ್ಸಲಿ ಹೊಡ್ಕೊಂಡ್ಬಿಡುತ್ತೆ ಅದು. ಅದಕ್ಕೆ ಅದರಲ್ಲಿ ಕಾಂಪೇಟಬಿಲಿಟಿನೇ ಇದೆ, ಇನ್ಬಿಲ್ಟ್ ಎ ಇರೋದ್ರಿಂದ ನೀವು ಲೈಕ್ ಕಾಂಪೇಟಬಿಲಿಟಿ ಇವಾಗ example can I mix this and this ಅಂತ ಕೇಳಿದ್ರೆ ನಿಮ್ಗೆ ಅದೇ ಕೊಡುತ್ತೆ ನಿಮ್ಗೆ. ಮಿಕ್ಸ್ ಮಾಡ್ಬೋದಾ ಮಾಡಬಾರ್ದಾ, ಏನಾಗುತ್ತೆ ಮಾಡಿದ್ರೆ ಅಂತೆಲ್ಲ ಅದೇ ಕೊಡುತ್ತೆ. ಸೊ ಇನ್ನ ಬೇಜಾನ್ ಯೂಸಸ್ ಇದೆ ಅದ್ರದ್ದು. ಲೈಕ್ ನಿಮ್ಗೆ ಇನ್ನ ಲೈಕ್ ಡಿವೈಸ್ ನ ಕಂಪ್ಲೀಟ್ ಆಗಿ ಅರ್ಥ ಇನ್ನ ಅದ್ರಲ್ಲಿ ತಿಳ್ಕೊಳೋ ಜಾಸ್ತಿ ಇದೆ ನಿಮ್ಗೆ. ಇನ್ನ ಲೈಕ್ ಆಮೇಲೆ ಫರ್ಟಿಗೇಷನ್ ಶೆಡ್ಯೂಲ್ ಕೊಡುತ್ತೆ. ಫರ್ಟಿಗೇಷನ್ ಶೆಡ್ಯೂಲ್ ಬೇಜಾನ್ ಕೊಡುತ್ತೆ ನಂಗೆ ಆಲ್ಮೋಸ್ಟ್ ಎಲ್ಲಾರು. ಇವಾಗ ನೀವು ಇವಾಗ ಎಕ್ಸಾಂಪಲ್ ಒಂದು ನೈನ್ಟೀನ್ ಆಲ್ ತಗೊಬೇಕು ಅನ್ಕೊಂಡ್ರೆ ನಿಮ್ಗೆ ಔಷಧಿ ಅಂಗಡಿಯವ್ರು ಎಷ್ಟು ಹೇಳ್ತಾರೆ, ಒಂದ್ ಎಕರೆಗೆ ಐದು ಕೆಜಿ ಬಿಡಿ ಅಂತಾರೆ. ಆದ್ರೆ ಇದು ಹಿಂಗ್ ಮಾಡಲ್ಲ. ಪ್ರತಿ ಒಂದ್ ವಾರಕ್ಕೆ ಫ್ಲವರಿಂಗ್ ಸ್ಟೆಚ್ ಆದಾಗಿಂದ ಕಾಯಿ ಕಟಾವ್ ಆಗೋವರೆಗೂ ಒಂದೊಂದ್ ವಾರಕ್ಕೆ ಏನೇನ್ ನ್ಯೂಟ್ರಿಯೆಂಟ್ ಎಷ್ಟೆಷ್ಟು ಬೇಕು, ಒಂದ್ ಎಕರೆಗೆ ಎಷ್ಟು ಬೇಕು. ಇವಾಗ ಒಂದ್ ಎಕರೆ ಒಂದ್ ಎಕರೆಯಲ್ಲಿ ನಾನೂರು ಗಿಡ ನಾನೂರು ಗಿಡ ಹಾಕ್ತಾರೆ ಲೈಕ್ ಸ್ಪೇಸಿಂಗ್. ಆದ್ರೆ ನಂದು ಒಂದು ಕಾಲು ಎಕರೆ ಐನೂರ ಐವತ್ತು ಗಿಡ ಇದೆ. ಅದ್ರಲ್ಲಿ ನೀವೆಲ್ಲ ಡೇಟಾ ಕಂಪ್ಲೀಟ್ ಎಷ್ಟು ಪ್ಲಾನ್ಸ್ ಇದೆ, ಲೈಕ್ ಎಷ್ಟು ಎಕರೆ ಇದೆ ಅಂತ ಜಮೀನೆಲ್ಲ ನೀವು ಲೈಕ್ ಡೇಟಾ ಹಾಕಿದ್ಮೇಲೆ ಅದು ರೆಕಮೆಂಡ್ ಮಾಡುತ್ತೆ ನಿಮ್ಗೆ. ನೈಟ್ರೋಜನ್ ಎಷ್ಟು ಬೇಕು, ಫಾಸ್ಫರಸ್ ಎಷ್ಟು ಬೇಕು, ಪೊಟ್ಯಾಶ್ ಎಷ್ಟು ಬೇಕು, ಮತ್ತೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಷ್ಟೆಷ್ಟು ಬೇಕು ಅಂತ. ಸೊ ಅದೇ ಕೆಳಗಡೆ ಆಪ್ಷನ್ಸ್ ಕೊಡುತ್ತೆ. ಮಾರ್ಕೆಟ್ ಅಲ್ಲಿ ಇರೋ ಲೈಕ್ ಫರ್ಟಿಲೈಸರ್ಸ್ ಅಲ್ಲಿ, ವಾಟರ್ ಸಾಲ್ಯುಬಲ್ಸ್ ಅಲ್ಲಿ ಯಾವ್ಯಾವ ಇದೆ ಅದೆಲ್ಲ ಆಪ್ಷನ್ಸ್ ಕೊಡುತ್ತೆ. ಇದೆಷ್ಟು ಹಾಕ್ಬೇಕು, ಇದೆಷ್ಟು ಹಾಕ್ಬೇಕು, ಇದೆಷ್ಟು ಹಾಕ್ಬೇಕು ಅಂತ. ಸೊ ಅದರಿಂದ ತುಂಬಾ ಯೂಸ್ ಇದೆ. ಯಾಕಂದ್ರೆ ಆಲ್ಮೋಸ್ಟ್ ಅದು ರೆಕಮೆಂಡ್ ಮಾಡೋದೆಲ್ಲ ನಿಮ್ಗೆ ಲೈಕ್ ನೈಟ್ರೋಜನ್ ಎಷ್ಟು ಬೇಕು, ಫಾಸ್ಫರಸ್ ಎಷ್ಟು ಬೇಕು, ಪೊಟ್ಯಾಶ್ ಎಷ್ಟು ಬೇಕು ಅಂತ. ಯಾವ್ದು ಕೆಜಿ ಲೆಕ್ಕ ಕೇಳಲ್ಲ ಅದು. ಸರಿ, ಮತ್ತೆ ಕೆಜಿ ಲೆಕ್ಕನೂ ಕೊಡುತ್ತೆ ಕೆಳಗಡೆ. ಆಲ್ಮೋಸ್ಟ್ ನಂಗೆ ಅರ್ಧಕ್ಕರ್ಧ ಉಳೀತು ನಂಗೆ ಫರ್ಟಿಗೇಷನ್ಸ್ ಅಲ್ಲಿ. ಇವರು ಅಂಗಡಿಯವ್ರು ಹೇಳೋದಕ್ಕಿಂತ ನಾನು ವಾರ ವಾರ ಮಾಡೋದಕ್ಕಿಂತ ವಾರ ವಾರ ಮಾಡಿಯೋದಕ್ಕೆ ಅರ್ಧಕ್ಕೆ ಉಳಿತು ನಂಗೆ. ಫರ್ಟಿಗೇಷನ್ಸ್ ಅಲ್ಲಿ ಆಲ್ಮೋಸ್ಟ್ ಹಾಫ್ ಅಮೌಂಟ್ ಸೇವ್ ಮಾಡಿ ನಾನು ಇದು ಇದನ್ನ ನೋಡ್ಕೊಂಡು. ಯಾಕಂದ್ರೆ ನಾನು ಅದು ಏನ್ ಹೇಳಿತ್ತೋ ವಾರ ವಾರ ಕರೆಕ್ಟಾಗಿ ಮಾಡಿ ಅದು.
ಅದೊಂದು.
ಎಸ್, ಅಂದ್ರೆ ಹಾಫ್ ಅಂದ್ರೆ ಎಷ್ಟು ಅಮೌಂಟ್ ತನಕ ತಮ್ಗೆ ಉಳಿತಾಯ ಆಗಿರ್ಬೋದು sir?
ಹ್ಮ್ Sir over all ನಂಗೆ ಯೂಸ್ ಮಾಡೋದ್ರಿಂದ like pesticides, fertigations, like complete overall ಒಂದು forty five to fifty five thousand save ಆಗಿದೆ sir.
Very good, very good. ಅದ್ರ ಜೊತೆನಲ್ಲಿ ಈಗ ಹಣ್ಣಿನ ಗುಣಮಟ್ಟ ಕೂಡ ನಾವು ನೋಡಬಹುದು, ಹೌದಾ? ಹಣ್ಣಿನ ಸೈಜ್ ಏನಿದೆ, ಹಣ್ಣಿನ ಗುಣಮಟ್ಟ ಏನಿದೆ?
ಹಣ್ಣಿನ ಸೈಜ್ ನಂದು ಒನ್ ಫಿಫ್ಟಿ ಗ್ರಾಮ್ಸ್ ಇಂದ ತ್ರೀ ಫಿಫ್ಟಿ ಗ್ರಾಮ್ಸ್ ಆಲ್ಮೋಸ್ಟ್ ಒಂದು seventy percent of fruit one fifty grams sorry two fifty grams ಇಂದ ಅಲ್ಲ ಒನ್ ಫಿಫ್ಟಿ ಇಂದ ತ್ರೀ ಫಿಫ್ಟಿ ವರೆಗೂ ಇದೆ ಆಯ್ತಾ. ಆಮೇಲೆ ಒಂದು ten percent like four fifty five hundred grams reach ಆಗಿದೆ. ನಂದು ಫ್ರೂಟ್ ಸೆಟ್ಟಿಂಗ್ ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಪಾಲಿನೇಷನ್ ಸ್ವಲ್ಪ ಲೇಟ್ ಆಯ್ತು ನಂದು. ಯಾಕಂದ್ರೆ ಹನಿ ಬೀಸ್ ಎಲ್ಲ ಪ್ರಾಬ್ಲಮ್, ಇಲ್ಲೆಲ್ಲ ಬಯೋ ಪೆಸ್ಟಿ ಬಯೋ ಎಲ್ಲ ಯೂಸ್ ಮಾಡ್ತಾರೆ, ಬಯೋ ಪ್ರಾಡಕ್ಟ್ಸ್ ಯಾವ್ದು ಬಯೋ ಅಂತಾರೆ ಅದು ಗೊತ್ತಿಲ್ಲ ಯಾವ್ದು ಯೂಸ್ ಮಾಡೋದ್ರಿಂದ ಲೈಕ್ ನಂಗೆ ಹನಿ ಬಿ ಪಾಲಿನೇಷನ್ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆಲ್ಲ ಲೈಕ್ ಸ್ವಲ್ಪ ಪೆಸ್ಟಿಸೈಡ್ಸ್ ಎಲ್ಲ ಕಂಟ್ರೋಲ್ ಮಾಡಿ ಇವ್ರನ್ನ ಇವ್ರನ್ನೆಲ್ಲ ಲೈಕ್ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಸೊ ಈ ಲೈಕ್ ಹನಿಬಿಗೆ ಹಾರ್ಮ್ಫುಲ್ ಇರೋ ಪೆಸ್ಟಿಸೈಡ್ಸ್ ಇನ್ಸೆಕ್ಟಿಸೈಡ್ಸ್ ಎಲ್ಲ ಕಡಿಮೆ ಮಾಡಿದ್ಮೇಲೆ ಆಮೇಲೆ ಪಾಲಿನೇಷನ್ ಸ್ಟಾರ್ಟ್ ಆಯ್ತು ನಂದು. ನಂಗೆ ಫ್ಲವರ್ ಸೆಟ್ಟಿಂಗ್ ಆದ್ರೂ ಪಾಲಿನೇಷನ್ ಇಂದ ಸ್ವಲ್ಪ ಲೇಟ್ ಆಯ್ತು ನಂದು ಅಷ್ಟೇ, ಅದು ಬಿಟ್ಟು ಇನ್ನೇನು ಪ್ರಾಬ್ಲಮ್ ಆಗಿಲ್ಲ ನಂದು. ಸೆಟ್ಟಿಂಗ್ ಎಲ್ಲ ಚೆನ್ನಾಗಿದೆ ನಂದು. Almost two fifty to three hundred ಕಾಯ್ತು. ಒಂದ್ಸಲಿ ಕಿತ್ಬಿಟ್ಟು ನಾವು ಇವರ ಎಲ್ಲ ಕೌಂಟ್ ಮಾಡಿದ್ರಿ ಎಷ್ಟಿತ್ತು ಅಂತ. ಇವಾಗ almost one twenty to one ಟ್ವೆಂಟಿಯಿಂದ ಏಯ್ಟಿಯಿಂದ ninety one twenty ಒಂದು ಕಾಯಿ ಒನ್ ನೂರ ನಲ್ವತ್ತವರೆಗೂ ಇದೆ ಒಂದ್ ಒಂದೊಂದು ಗಿಡದಲ್ಲಿ ಕಾಯಿ ಆ ಸೆಟ್ ಆಗಿದೆ.
ಎಸ್ ಆಕಾಶ್ ಅವರೇ, ಸರ್ವಿಸ್ ಬಗ್ಗೆ ನಿಮ್ಗೆ ಹೇಗೆ ಅನ್ಸುತ್ತೆ?
Service service first class service ಇದೆ ಇವ್ರದ್ದು, ಫೈಲೋದು ಫಸ್ಟ್ ಕ್ಲಾಸ್ ಸರ್ವಿಸ್. ಲೈಕ್ ನಾನೇ ಏನಾರ ನೋಡ್ಕೊಂಡಿಲ್ಲ ಅಂದ್ರೆ, ನಾನು ಸ್ಟಾರ್ಟಿಂಗ್ ಅವಾಗ ನೀರ್ ಬಿಡುವಾಗ ಏನೋ ವಾರಕ್ಕೊಂದ್ಸಲಿ ಬಿಟ್ಬಿಡ್ತಾ ಇದ್ದೆ, ಅವಾಗ ನಾನೇ ನೋಡ್ಕೊಂಡಿಲ್ಲ ಅಂದ್ರೆ ನಿಮ್ದು ಒಂದು ಒಂದು ಸೆನ್ಸರ್ ವರ್ಕ್ ಆಗ್ತಿಲ್ಲ ಯಾಕೆ ಅಂತ ಅವರೇ ಹುಡ್ಕೊಂಬಂದು ಅವರೇ ತೆಗ್ದು ಅವರೇ ಕ್ಲೀನ್ ಮಾಡಿ ಮತ್ತೆ ಅದನ್ನ ಸೆನ್ಸರ್ ಏನ್ ಪ್ರಾಬ್ಲಮ್ ಆಗಿದೆ, ಲೈಕ್ ಅಕಸ್ಮಾತ್ ಏನಾರ ಜಾಸ್ತಿ ಸ್ಯಾಂಡ್ ಲೈಕ್ ಸ್ಯಾಂಡಿ ಸಾಯಿಲ್ ಏನಾದ್ರೆ ಹೋಗಿ ಸೆನ್ಸರ್ ಬ್ಲಾಕ್ ಆದ್ರೆ ಇನ್ ಕೇಸ್ ಅವರೇ ಬಂದು ಕ್ಲೀನ್ ಮಾಡಿ ಹಾಕೊಡ್ತಾರೆ. ಪ್ರಾಬ್ಲಮ್ ಏನ್ ಬಂದಿಲ್ಲ ನಂದು ಇಷ್ಟು ದಿವಸದಿಂದ. ಒಂದ್ಸಲಿ ಮಾತ್ರ ಅದೇನೋ ಸೆನ್ಸರ್ ಲೈಕ್ ಇಶ್ಯೂ ಇಂದ ಪ್ರಾಬ್ಲಮ್ ಆಯ್ತು, ನಾನು ನೋಡ್ಕೊಂಡೇ ಇಲ್ಲ, ಅವರೇ ನೋಡ್ಕೊಂಡು ಲೈಕ್ ಅವರೇ ಚೆಕ್ ಮಾಡ್ತಾರೆ. ದಿನ ಒಂದು ವಾರಕ್ಕೆ ಒಂದ್ಸಲಿ ಬರ್ತಾರೆ, ನಮ್ ತೋಟ ನೋಡ್ತಾರೆ, ಈ ಕಡೆ ಹೋದಾಗೆಲ್ಲ ಬರ್ತಾ ಇರ್ತಾರೆ. ಈ ಫೀಲ್ಡ್ ವಿಸಿಟ್ ಲೈಕ್ ಇರ್ತಾರಲ್ಲ ಲೈಕ್ ಫೀಲ್ಡ್ ವಿಸಿಟ್ ಅವರು ಅವರೆಲ್ಲ ಬಂದು ನೋಡ್ಕೊಂಡು ಸೆನ್ಸರ್ ಅಲ್ಲಿ ಕರೆಕ್ಟಾಗಿ ಚೆಕ್ ಆಗ್ತಿದ್ಯಾ ಮತ್ತೆ ಅಪ್ಡೇಟ್ ಮಾಡೋದ್ರಿಂದ ಹಿಡಿದು ಚಾರ್ಜ್ ಏನಾರ ಆಗೋದ್ರೆ ಮತ್ತೆ ಅದು ರೀಚಾರ್ಜ್ ಮಾಡೋದು ಲೈಕ್ ಬ್ಯಾಟ್ರೀಸ್ ಕೊಟ್ಟಿದ್ದಾರೆ, ಅದೆಲ್ಲ ಮಾಡ್ಕೊಬೋದು. ಸರ್ವಿಸ್ ಮಾತ್ರ ಫಸ್ಟ್ ಕ್ಲಾಸ್ ಸರ್ವಿಸ್ ಇದೆ.
ಓಕೆ, ತುಂಬಾ ಧನ್ಯವಾದಗಳು ಆಕಾಶ್ ಅವರೇ.
Thank you sir.
ನೋಡಿದ್ರಲ್ಲ ಇಲ್ಲಿ ತನಕ ಒಬ್ಬ ವಿದ್ಯಾವಂತ ರೈತನಾದ್ರೆ ಯಾವ ರೀತಿಯಾಗಿ ಕೃಷಿಯಲ್ಲಿ ಬದಲಾವಣೆ ತರಬಹುದು ಅನ್ನೋದಕ್ಕೆ ಇವತ್ತಿನ ಪ್ರಮುಖವಾದಂತಹ ಉದಾಹರಣೆ ನಮ್ಮ ಎದುರಿಗೆ ಇರ್ತಕ್ಕಂತಹ ಆಕಾಶ್ ಅವರು. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಹೇಳ್ತಾ ಈ ಒಂದು ವಿಡಿಯೋವನ್ನ ಮುಗಿಸೋಣ. ಧನ್ಯವಾದಗಳು.